ಕರ್ನಾಟಕ ವಿಶ್ವವಿದ್ಯಾಲಯದ.
ವಿಭಾಗದಿಂದ ಹನ್ನೆರಡು ಹದಿಮೂರನೇ ತಾರೀಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಎರಡು ದಿನ ಬ್ರ್ಯಾಂಡ್ ಬಜಾರ್ ಒಂದು ವ್ಯಾಪಾರ ಮೇಳವನ್ನು ಆಯೋಜಿಸಿದ್ದೇವೆ. ಈ ವ್ಯಾಪಾರ ಮೇಳದಲ್ಲಿ ಸುಮಾರು ಒಂದು ಇಪ್ಪತ್ತೈದು ಆ, ಸ್ಟಾಲ್ಗಳು ನಮ್ಮ ವಿದ್ಯಾರ್ಥಿಗಳು ನಿರ್ವಹಿಸಲಿದ್ದಾರೆ. ಈ ಸ್ಟಾಲ್ಗಳಲ್ಲಿ ಹಲವಾರು ವಸ್ತುಗಳು, ಬ್ರ್ಯಾಂಡ್ಗಳು ಪ್ರದರ್ಶನ ಮತ್ತು ಮಾರಾಟಕ್ಕಿದೆ. ಉದಾಹರಣೆಗೆ cosmetics, fashionable products, food products, garments, footwear, etcetera. So ಈ ಎಲ್ಲ ಆ, ವಸ್ತುಗಳು ಎರಡು ದಿನ ಪ್ರದರ್ಶನ ಮತ್ತು ಮಾರಾಟಕ್ಕಿದೆ. ಈ ಒಂದು ಮೇಳದಲ್ಲಿ ಧಾರವಾಡ, ಹುಬ್ಳಿ ಜನತೆ ಭಾಗವಹಿಸಿ ಈ ಮೇಳದ ಅನುಕೂಲಗಳನ್ನು ಪಡಿಬೇಕು, ಲ- ಮೇಳದ ಲಾಭವನ್ನು ಪಡಿಬೇಕು. ಎಲ್ಲ ವಸ್ತುಗಳು ಡಿಸ್ಕೌಂಟಲ್ಲಿ ಒಂದೇ ಆ, ಆ, ಜಾಗದಲ್ಲಿ ಸಿಗಲಿದೆ. ಕರ್ನಾಟಕ ಯೂನಿವರ್ಸಿಟಿ ಆವರಣದ ಮೇನ್ ಸರ್ಕಲ್ನಲ್ಲಿ ಈ ಎರಡು ದಿನ ನಾವು ಮೇಳವನ್ನು ಆಯೋಜಿಸಿದ್ದೇವೆ. ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದ.
ವಂಶಿ. ನಾವು ಫಸ್ಟ್ ಸೆಮ್ ಒಳಗಿದ್ದಾಗ ನಮ್ಗೆ ನಮ್ಮ ಡೀನ್ ಅಂಡ್ ಡೈರೆಕ್ಟರ್ ಸರ್ ಒಂದು ಅಪಾರ್ಚುನಿಟಿ ಕೊಟ್ರು ನಮ್ಗೆ. ಕೆಮಾರ್ಟ್ ಅಂತ ಹೇಳಿ ಒಂದು ರಿಟೇಲ್ ಶಾಪ್ ಓಪನ್ ಮಾಡಿದ್ರು ನಮ್ಮ ಡಿಪಾರ್ಟ್ಮೆಂಟ್ ಒಳಗೆ. ಇದನ್ನ ಸ್ಟಾರ್ಟ್ ಮಾಡಿದ್ ನಾವು ಫೈವ್ ಗರ್ಲ್ಸ್. ನಮ್ದು ಫಸ್ಟ್ ಸೆಮ್ ಒಳಗಿಂದ ಫೈವ್ ಗರ್ಲ್ಸ್ ಸ್ಟಾರ್ಟ್ ಮಾಡಿದ್ವಿ. ಸೊ ಈಗೂ ಅದನ್ನ ರನ್ ಮಾಡತ್ತಿದ್ವಿ ನಾವು. ಆ, ಇದ್ರಕ್ಕೆಲ್ಲ ಹೆಲ್ಪ್ ಏನೇನ್ ಬೇಕು ನಮಗೆಲ್ಲ ನಮ್ಮ ಡೀನ್ ಸರ್ ಹೆಲ್ಪ್ ಮಾಡ್ತಾರೆ. ಆಮೇಲೆ ನಮ್ಗೆ ಪ್ರಾಕ್ಟಿಕಲ್ ನಾಲೆಜ್ ಜಾಸ್ತಿ ಸಿಗುತ್ತೆ apart from theoretical things. So ಅದರಿಂದ ನಾವು ಭಾಳ ನಮ್ಗೆ ಏನ್ ಬೇಕೆಲ್ಲ ಕಲಿತಿದ್ದೀವಿ ನಾವು. ಮತ್ತು ನಮ್ದು ಕಾಲೇಜ್ ಇನ್ಫ್ರಾಸ್ಟ್ರಕ್ಚರ್ನು ಅದಕ್ಕೆ ಭಾಳ ಹೆಲ್ಪ್ ಮಾಡತೈತಿ ನಮ್ಗೆ. ಸೊ ಅದ್ರದ್ದು ರಿಲೇಟೆಡ್ ಆಗಿ ಐಡಿಯಾ ತಗೊಂಡ್ ಬಂದು ಬ್ರ್ಯಾಂಡ್ ಬಜಾರ್ ಅಂತ ಈಗ ನಾವು ಕಂಡಕ್ಟ್ ಮಾಡ್ತಿರೋದು. ಯಾಕಂದ್ರೆ ನಮ್ದು ಕಾಲೇಜಿಂದ ಈ ಸತ ಫಿಫ್ಟಿಯತ್ ಇಯರ್ ಸೆಲೆಬ್ರೇಷನ್ ಐತಿ. ನಮ್ದು ಬ್ಯಾಚ್ ಗೋಲ್ಡನ್ ಬ್ಯಾಚ್ ಆಗ್ತೈತಿ. So thank you.